PAN card, I am sure ನಿಮ್ಮ ಹತ್ರ ಇದು ಇರುತ್ತೆ ಅಂತ. ಇನ್ ಕೇಸ್ ಇಲ್ಲ ಅಂದ್ರೆ ನಿಮ್ಮ ಲೈಫ್ನ ಯಾವುದೋ ಒಂದು ಪಾಯಿಂಟ್ನಲ್ಲಿ ಇದರ ಅವಶ್ಯಕತೆ ಬಂದೇ ಬರುತ್ತೆ. ಆದ್ರೆ ಸದ್ಯಕ್ಕೆ ಚರ್ಚೆ ಆಗ್ತಿರೋದು ಪ್ಯಾನ್ ಕಾರ್ಡ್ ಅಲ್ಲ, PAN two point O. Central cabinet PAN two point ಓಗೆ ಅನುಮೋದನೆ ನೀಡಿದೆ. ಹೊಸದಾಗಿ ಬರ್ತಿರುವಂತಹ ಪ್ಯಾನ್ ಟೂ ಪಾಯಿಂಟ್ ಜೀರೋ ನಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ ಅಂಡ್ ಇದನ್ನ ಫ್ರೀಯಾಗಿ ಅಪ್ಗ್ರೇಡ್ ಕೂಡ ಮಾಡ್ತಿದ್ದಾರೆ. ಅಫಿಷಿಯಲ್ ಸ್ಟೇಟ್ಮೆಂಟ್ ಪ್ರಕಾರ ನಮ್ಮ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆ ಇರುವಂತಹ ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ ಅಂದ್ರೆ ಸಿಸಿಇಎ ಆದಾಯ ತೆರಿಗೆ ಇಲಾಖೆಯ ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಗೆ ತನ್ನ ಅನುಮೋದನೆಯನ್ನ ನೀಡಿದೆ. ಬರೋಬ್ಬರಿ ಒಂದು ಸಾವಿರದ ನಾಲ್ಕುನೂರ ಮೂವತ್ತೈದು ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕಾಗಿ ಅಂತಾನೆ ಒಂದು ಯೂನಿಫೈಡ್ ಪೋರ್ಟಲ್ ಇರುತ್ತೆ ಅಂಡ್ ಇದು ಕಂಪ್ಲೀಟ್ಲಿ ಪೇಪರ್ಲೆಸ್ ಮತ್ತೆ ಆನ್ಲೈನ್ ನಲ್ಲೇ ಆಗಿರುತ್ತೆ. So what is PAN two point O? ಇದು ಭಾರತದ ಪ್ಯಾನ್ ವ್ಯವಸ್ಥೆಯ ಮುಂದುವರಿದ ಒಂದು ಭಾಗ. ಇದು ವ್ಯಾಪಾರ ಮತ್ತೆ ನಾಗರಿಕ ಕೇಂದ್ರಿತ ಕಾರ್ಯಾಚರಣೆಗಳನ್ನ ನಿರ್ವಹಿಸೋಕೆ ಸುಲಭವಾದ ಅನುಕೂಲ ಮಾಡಿಕೊಡುತ್ತೆ. ಅಂದ್ರೆ ಈ ಯೋಜನೆಯನ್ನ ಪ್ರಾರಂಭಿಸಿದ ನಂತರ ನಿಮ್ಮ ಅಸ್ತಿತ್ವದಲ್ಲಿರುವಂತಹ ಪ್ಯಾನ್ ಕಾರ್ಡ್ ಅನ್ನ ನಿರ್ಬಂಧ ಮಾಡೋದಿಲ್ಲ, ಬದಲಾಗಿ ಅದನ್ನ ಅಪ್ಗ್ರೇಡ್ ಮಾಡಲಾಗುತ್ತೆ. ಎಲ್ಲ ಓಕೆ, ಪ್ಯಾನ್ ಕಾರ್ಡ್ಗೆ ಕ್ಯೂ ಆರ್ ಕೋಡ್ ಯಾಕೆ ಅಂತ ನೀವು ಕೇಳ್ತಿರ್ಬೋದು. PAN two point O initiative ಮಾಡಿರೋದೇ ನಿಮ್ಮ ಪ್ಯಾನ್ ಕಾರ್ಡ್ ಫಂಕ್ಷನಾಲಿಟಿನ ಎನ್ಹ್ಯಾನ್ಸ್ ಮಾಡೋದಕ್ಕೆ. ಈ ಕ್ಯೂ ಆರ್ ಕೋಡ್ಗಳಿಂದ ಡಿಜಿಟಲ್ ಇಂಟಿಗ್ರೇಷನ್ ತುಂಬಾ ಬೆಟರ್ ಆಗುತ್ತೆ. ಗವರ್ಮೆಂಟ್ನ ಏಮ್ ಏನಂದ್ರೆ ಸರ್ಕಾರಿ ಸಂಸ್ಥೆಗಳ ಎಲ್ಲಾ ಡಿಜಿಟಲ್ ವ್ಯವಸ್ಥೆಗಳಲ್ಲಿ ಪ್ಯಾನ್ ಕಾರ್ಡ್ ನ ಒಂದು ಕಾಮನ್ ಐಡೆಂಟಿಟಿ ಆಗಿ ಮಾಡಬೇಕು ಅನ್ನೋದು. ಜೊತೆಗೆ ಟ್ಯಾಕ್ಸ್ ಪೇಯರ್ಸ್ ಈ ಪ್ಯಾನ್ ಟೂ ಪಾಯಿಂಟ್ ನ ಪಡ್ಕೊಳ್ಳೋದಕ್ಕೆ ಯಾವುದೇ ಆಫೀಸ್ಗೆ ಹೋಗಿ ಯಾವುದೋ ಒಂದು ಅಪ್ಲಿಕೇಶನ್ ನ ಫಿಲ್ ಮಾಡಬೇಕು ಅನ್ನೋ ಜಂಜಾಟನೇ ಇಲ್ಲ. ಎಲ್ಲವೂ ಕೂಡ ಕಂಪ್ಲೀಟ್ಲಿ ಆನ್ಲೈನ್ ಅಲ್ಲೇ ಆಗುತ್ತೆ, ಅದು ಕೂಡ ಫ್ರೀ ಆಫ್ ಕಾಸ್ಟ್. ನೀವು ಈಗಾಗಲೇ ಪ್ಯಾನ್ ಕಾರ್ಡ್ ನ ಹೊಂದಿದ್ರೆ ನೀವು ಅದನ್ನ ಕ್ಯೂ ಆರ್ ಕೋಡ್ ಇರುವಂತ ಪ್ಯಾನ್ ಟೂ ಪಾಯಿಂಟ್ ಓಗೆ ಅಪ್ಗ್ರೇಡ್ ಮಾಡ್ಕೋಬೇಕಾಗತ್ತೆ. ಇನ್ನು ನಮ್ಮ ಇಂಡಿಯಾದಲ್ಲಿ ಸುಮಾರು ಎಂಬತ್ತು ಕೋಟಿ ಜನರ ಹತ್ರ ಪ್ಯಾನ್ ಕಾರ್ಡ್ ಇದೆ, ಮತ್ತೆ ಅದನ್ನ ಬೇರೆ ಬೇರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ಗೆ ಡೇ ಟು ಡೇ ಲೈಫ್ ಅಲ್ಲಿ ಬಳಸ್ತಾರೆ. ಈ ಪ್ಯಾನ್ ಟೂ ಪಾಯಿಂಟ್ ಓಗೆ ಯಾವ ರೀತಿ ಅಪ್ಗ್ರೇಡ್ ಮಾಡ್ಕೊಳ್ಳೋದಪ್ಪ ಅಂತ ನೀವು ಯೋಚನೆ ಮಾಡ್ತಿದ್ರೆ ನಾನ್ ಹೇಳ್ತಿರುವಂತ ಈ ಒಂದು official website online services dot N S D L dot ಕಾಮ್ಗೆ ಹೋಗಿ ಆನ್ಲೈನ್ ಮೂಲಕನೇ ನೀವು ಅರ್ಜಿನ ಸಲ್ಲಿಸಬಹುದು. ಫೈನಲಿ ಪ್ಯಾನ್ ಟೂ ಪಾಯಿಂಟ್ ಓನ ಪಡ್ಕೊಂಡ್ರೆ ನನಗೆ ಏನಪ್ಪಾ ಲಾಭ ಅಂತ ನೀವು ಕೇಳ್ತಿರ್ಬೋದು. ಇದು ಡಿಜಿಟಲ್ ಇಂಡಿಯಾ ಮೂವ್ಮೆಂಟ್ ನಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಆಗಿದೆ. ಇದಲ್ಲದೆ ಪ್ಯಾನ್ ಬೇಸ್ಡ್ ಸರ್ವಿಸ್ ಏನಿದೆ ಅದನ್ನ ನೀವು ತುಂಬಾ ಬೇಗ ಮಾಡಬಹುದು. ಮೋರೋವರ್ ಈ ಒಂದು ಸ್ಕೀಮ್ ತುಂಬಾ ಸ್ಟೇಬಲ್, ಆಕ್ಯುರೇಟ್ ಹಾಗೆ environmental friendly and cost efficient ಕೂಡ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ಯಾನ್ ಟೂ ಪಾಯಿಂಟ್ ಓ ತುಂಬಾ safe. That means advanced systems ಜೊತೆಗೆ ನಿಮ್ಮ ಡೇಟಾ ಹಿಂದೆ ಇದ್ದಿದ್ದಕ್ಕಿಂತ ಇನ್ನೂ ಜಾಸ್ತಿ ಸೆಕ್ಯೂರ್ಡ್ ಆಗಿರುತ್ತೆ. ಸೊ ಗೈಸ್, ಯಾರೆಲ್ಲ ಆಲ್ರೆಡಿ ಪ್ಯಾನ್ ಕಾರ್ಡ್ ಇಟ್ಕೊಂಡಿದ್ದೀರಾ, ಪ್ಯಾನ್ ಟೂ ಪಾಯಿಂಟ್ ಓಗೆ ಬೇಗ ಅಪ್ಗ್ರೇಡ್ ಆಗಿ ಅಂಡ್ ಇದೇ ತರ ಮತ್ತಷ್ಟು ಕಂಟೆಂಟ್ ನ ತಗೊಂಡು ವಾಪಸ್ ಬರ್ತೀನಿ. ನಮ್ಮ red F M Kannada channel ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ in YouTube, Facebook and Instagram. This is me R J Puneeth, Red F M Kannada ನೋಡ್ತಾ.
ಮಸ್ತ್ ಮಜಾ ಮಾಡಿ.